Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ 2025 ಈ ವಿಷಯದ ಭಾಗವಾಗಿ agricultural entomology ವಿಷಯದಲ್ಲಿ ಯಾವ ರೀತಿಯ ಮತ್ತು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ ಅನ್ನೋದನ್ನು ಇವತ್ತು ಚರ್ಚೆ ಮಾಡೋಣ. ಆಲ್ರೆಡಿ ತಮಗೆ ಗೊತ್ತಿರೋ ಹಾಗೆ AO ಮತ್ತು ಡಬಲ್ AOನ ಒಂದು KPSCಯ ಸಿಲೆಬಸ್ನಲ್ಲಿ 20 ಮುಖ್ಯ ಟಾಪಿಕ್ಗಳನ್ನು ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ಟಾಪಿಕ್ನಿಂದ ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಹೇಳಿರೋ ಹಾಗೆ ಸೊ ಮಿನಿಮಮ್ 8 ಪ್ರಶ್ನೆಗಳನ್ನು ತಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಮ್ಯಾಕ್ಸಿಮಮ್ 15 ಪ್ರಶ್ನೆಗಳನ್ನು ಪ್ರತಿಯೊಂದು ಟಾಪಿಕ್ನಿಂದ, ಅಗ್ರನೋಮಿ ಇರಬಹುದು, ಅಗ್ರಿಕಲ್ಚರಲ್ ಎಕನಾಮಿಕ್ಸ್ ಇರ್ಬೋದು, agricultural engineering, agricultural entomology, so ಪ್ರತಿಯೊಂದು ಸೆಕ್ಷನ್ಸ್ ಇಂದ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ನಲ್ಲಿ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಟಾಪಿಕ್, ಪ್ರತಿಯೊಂದು ಸಿಲೆಬಸ್ನಲ್ಲಿರುವಂತಹ ಮುಖ್ಯ ಟಾಪಿಕ್ಗೆ ಈಕ್ವಲ್ ಇಂಪಾರ್ಟೆನ್ಸ್ ಅನ್ನು ಕೊಡಬೇಕು. ಮತ್ತು ಈ ಒಂದು ಮೊಮೆಂಟ್ನಲ್ಲಿ, ಎಕ್ಸಾಮ್ನ ಮೊಮೆಂಟ್ನಲ್ಲಿ ಆದಷ್ಟು MCQ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕಾಗತ್ತೆ. ಮ್ಯಾಕ್ಸಿಮಮ್ MCQ ಪ್ರಶ್ನೆಗಳನ್ನು ಸಾಲ್ವ್ ಮಾಡಬೇಕು. ಯಾವ ರೀತಿ ಸಾಲ್ವ್ ಮಾಡಬೇಕು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಮತ್ತು ಯಾವ ರೀತಿಯ ಪ್ರಶ್ನೆಗಳನ್ನ KPSCಯಲ್ಲಿ ಕೇಳ್ತಾರೆ. ಸೊ ತಮ್ದೇನಾದ್ರೂ KPSCಯಲ್ಲಿ ಇದು ಪ್ರಥಮ ಪರೀಕ್ಷೆ ಆಗಿದ್ರೆ ತಮಗೆ ಗೊತ್ತಿರಬೇಕು, KPSCಯಲ್ಲಿ ಟೈಪ್ಸ್ ಆಫ್ ಕ್ವಶನ್ಸ್ಗಳು ವೇರಿಯೇಷನ್ಸ್ ಇರುತ್ತೆ. ಸಿಂಪಲ್ ಪ್ರಶ್ನೆಗಳನ್ನ ಸಹ ಕೇಳ್ತಾರೆ, ಸರಳವಾದಂತಹ ಪ್ರಶ್ನೆಗಳಿರುತ್ತೆ, ಹಾಗೆ ಡಿಫಿಕಲ್ಟ್ ಪ್ರಶ್ನೆಗಳು ಸಹ ಇರುತ್ತೆ. ಹಾಗೆ ಆಲ್ ಆಫ್ the above ಮತ್ತು none of the above options ಇರುವಂತಹ ಪ್ರಶ್ನೆಗಳನ್ನ KPSC ಅವರು ಕೇಳ್ತಾರೆ. ಸೊ ಈ ಎಲ್ಲ ಟೈಪ್ಸ್ ಆಫ್ ಕ್ವಶನ್ಸ್ಗಳನ್ನ ವಿತ್ ಎಕ್ಸಾಂಪಲ್ ನಾವು ಅಗ್ರಿಕಲ್ಚರಲ್ ಎಂಟಮಾಲಜಿಯಲ್ಲಿ ಯಾವ ರೀತಿ ಕೇಳ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮತ್ತು ಈ ಒಂದು ಎಂಟಮಾಲಜಿ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರ ಒಂದು question bank, ಪ್ರಶ್ನೋತ್ತರ ಮಾಲೆ ಅಥವಾ question bank ಏನಿದೆ JOIN 2 LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ AO ಮತ್ತು AAO ಎಕ್ಸಾಮ್ಗೆ. ಈ ಒಂದು question bank ಅನ್ನ JOIN 2 LEARN ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಸಾಲ್ವ್ ಕೂಡ ಮಾಡಬಹುದು. ಸೊ question bank ಯಾವ ರೀತಿ ಇರುತ್ತೆ ಅಂತಂದ್ರೆ, ಸೊ ಒಂದು ಪ್ರಶ್ನೆ ಇರುತ್ತೆ, 4 ಆಯ್ಕೆಗಳಿರುತ್ತೆ, ಅದಕ್ಕೆ ಸರಿ ಉತ್ತರ ಇರುತ್ತೆ ಮತ್ತು ಅದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಇರುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚುವರಿ ಮಾಹಿತಿ, ಪ್ರಶ್ನೆ ಮತ್ತು ಉತ್ತರಕ್ಕೆ ಸಂಬಂಧಪಟ್ಟಂತಹ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕೂಡ ಇರುತ್ತೆ. ಸೊ ನಿಮ್ಮ MCQ practice ಯಾವಾಗಲೂ ಕೂಡ ಒಂದು ರೈಟ್ ವೇ ಅಲ್ಲಿ, ರೈಟ್ ಅಪ್ರೋಚ್ನಲ್ಲಿ ಇರಬೇಕು. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, MCQಗಳನ್ನ ಸಾಲ್ವ್ ಮಾಡಿ ಅಂದ ತಕ್ಷಣ ಏನ್ ಮಾಡ್ತಾರೆ, ಮಗ್ಅಪ್ ಮಾಡ್ತಾರೆ.
ಬಾಯ್ಪಾಠ ಮಾಡ್ತಾರೆ, ಬಟ್ ಹಾಗಲ್ಲ. ಸೊ MCQಗಳನ್ನು ಫಸ್ಟು ಒಂದು ಕ್ವಶನನ್ನು ಓದಬೇಕು, ಆಪ್ಷನ್ಸನ್ನು ಓದಬೇಕು. ಸರಿ ಉತ್ತರ ಗೊತ್ತಿತ್ತು ಅಂದರೆ ಟಿಕ್ ಮಾಡಬೇಕು, ಸರಿ ಉತ್ತರ ಗೊತ್ತಿಲ್ಲ ಅಂತಂದರೆ ಅಟ್ಲೀಸ್ಟ್ ಗೆಸ್ ಆದರೂ ಮಾಡಬೇಕು. ಸೊ ಎಂಡಲ್ಲಿ ಏನು ಮಾಡಬೇಕು, ಆನ್ಸರನ್ನು ನೋಡ್ಕೋಬೇಕು, ಎಕ್ಸ್ಪ್ಲನೇಷನನ್ನು ನೋಡ್ಕೋಬೇಕು, ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ಹೆಚ್ಚುವರಿ ಮಾಹಿತಿಯನ್ನು ನೋಡಿಕೊಂಡ್ರೆ ನಿಮಗೆ 360 ಡಿಗ್ರಿ ಆ್ಯಂಗಲ್ನಲ್ಲಿ ಒಂದು ನಾಲೆಡ್ಜ್ ಅಥವಾ ಒಂದು ಸೊಲ್ಯೂಷನ್ ಅಥವಾ ಒಂದು ಅಪ್ರೋಚ್ ಹೇಗೆ ಒಂದು MCQಗಳನ್ನು ಸಾಲ್ವ್ ಮಾಡಬೇಕು ಅಂತ ಗೊತ್ತಾಗುತ್ತೆ. So this is a right way of solving MCQs or practicing MCQs ಆಗುತ್ತೆ. ಈ ಒಂದು question bank ಅನ್ನ ತಾವು JOIN 2 LEARN ಆ್ಯಪ್ನಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಆ್ಯಪ್ನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. JOIN 2 LEARN ಆ್ಯಪ್ನಲ್ಲಿ ಕೋರ್ಸ್ ಕೂಡ ಇರುತ್ತೆ, ಒಂದ್ಸಲ ಚೆಕ್ ಕೂಡ ಮಾಡ್ಕೋಬಹುದು. So coming to the first question. So ಯಾಕೆ ಇಲ್ಲಿ ಫಸ್ಟ್ ಕ್ವಶನ್ ಅನ್ನ ನಾವು ನೋಡ್ತಾ ಇದ್ದೀವಿ? It is a model question. So agricultural ಎಂಟಮಾಲಜಿಯಲ್ಲಿ ಇದೊಂದು ಮಾದರಿ ಪ್ರಶ್ನೆ ಆಗುತ್ತೆ. ಇದೊಂದು ಸಿಂಪಲ್ ಪ್ರಶ್ನೆ, KPSC ಅವರು ಫ್ರೇಮ್ ಮಾಡಬಹುದಾದಂತಹ ಸರಳವಾದಂತಹ ಪ್ರಶ್ನೆ ಆಗುತ್ತೆ. ಯಾಕೆ ಸರಳವಾದಂತಹ ಪ್ರಶ್ನೆ ಅಂತ ಕೊಟ್ಟಿದ್ದೀವಿ ಅಂತಂದ್ರೆ, ಸೊ ಜಸ್ಟ್ ಒಂದು ಪ್ರಶ್ನೆ ಇದೆ. ಸೊ ಅದಕ್ಕೆ 4 ಒನ್ ವರ್ಡ್ ಆಪ್ಷನ್ಸ್ ಇದೆ. ಸೊ 4 ಒನ್ ವರ್ಡ್ ಆಪ್ಷನ್ಸ್. ಪ್ರಶ್ನೆ ಓದಿ: Which chitinous layer is responsible for maintaining the waterproof nature of the insect cuticle? ಆಯ್ಕೆಗಳು ಎಂಡೋಕ್ಯೂಟಿಕಲ್, ಎಪಿಕ್ಯೂಟಿಕಲ್, ಎಕ್ಸೋಕ್ಯೂಟಿಕಲ್, ಮೀಸೋಕ್ಯೂಟಿಕಲ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ ಅದರಲ್ಲಿ. ಸೊ ಸರಿಯಾದ ಉತ್ತರ ಯಾವುದು? ಎಪಿಕ್ಯೂಟಿಕಲ್ ಸರಿಯಾದ ಉತ್ತರ ಆಗುತ್ತೆ. So which chitinous layer is responsible for maintaining the waterproof nature of the insect cuticle? Epicuticle ಸರಿಯಾದ ಉತ್ತರ. So it is a simple ಪ್ರಶ್ನೆ. ಸೊ ಒನ್ ಲೈನರ್ ಪ್ರಶ್ನೆ ಇರುತ್ತೆ, ಆಪ್ಷನ್ಸ್ಗಳು ಕೂಡ ಒನ್ ವರ್ಡ್ಲಿ ಕೊಟ್ಟಿದ್ದಾರೆ. ಸೊ ಮುಂದಿನ ಪ್ರಶ್ನೆ ನೋಡಿ. ಸೊ ಇದೊಂದು ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಆಗುತ್ತೆ. ಸೊ ಇಲ್ಲಿ ಎರಡು ಸ್ಟೇಟ್ಮೆಂಟ್ಸ್ಗಳಿದೆ, ಒಂದು ಸ್ಟೇಟ್ಮೆಂಟ್ 1, ಸ್ಟೇಟ್ಮೆಂಟ್ 2. ಸೊ ಇದು ಡಿಫಿಕಲ್ಟ್ ಪ್ರಶ್ನೆ ಆಗುತ್ತೆ. ಸೊ ಇದು ಡಿಫಿಕಲ್ಟ್ ಪ್ರಶ್ನೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. Spiracles are openings for the circulatory system. Statement 2 ನೋಡೋಣ. Spiracles lead to trachea in the respiratory system. ಆಯ್ಕೆಗಳು only one is true, only two is true, both 1 and 2 are true, both 1 and 2 are false. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. So only 2 is true ಆಗುತ್ತೆ. So spiracles are openings for the circulatory system ಏನಿದೆ ರಾಂಗ್ ಆಗುತ್ತೆ ಸ್ಟೇಟ್ಮೆಂಟ್. ಸೊ ಸ್ಟೇಟ್ಮೆಂಟ್ 2 ಏನಿದೆ that is the only true statement ಆಗುತ್ತೆ. ಸೊ ಇಂತಹ ಪ್ರಶ್ನೆಗಳನ್ನ ನಿಮ್ಮ ಎಕ್ಸಾಮ್ನಲ್ಲಿ KPSCಯಲ್ಲಿ ಫ್ರೇಮ್ ಮಾಡ್ತಾರೆ, ಗೊತ್ತಿರಬೇಕು. It is a difficult level ಪ್ರಶ್ನೆ ಆಗುತ್ತೆ. ಕಾನ್ಸೆಪ್ಟ್ ಗೊತ್ತಿತ್ತು ಅಂತಂದ್ರೆ ಮಾತ್ರ ಇಂತಹ ಪ್ರಶ್ನೆಗಳನ್ನ ಸಾಲ್ವ್ ಮಾಡಬಹುದು. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಸಂಖ್ಯೆ 3 ಆಗುತ್ತೆ.
ಸೊ ಈ ರೀತಿ ಮ್ಯಾಚ್ the following ಕೊಟ್ಟಿದ್ದಾರೆ. ಸೊ ಮ್ಯಾಚ್ the following ಪ್ರಶ್ನೆಗಳನ್ನು kpsc ಅವರು ಫ್ರೇಮ್ ಮಾಡ್ತಾರೆ. Match the following insect orders with their type of metamorphosis. So first ಒಂದೇನು ಟೇಬಲ್ನಲ್ಲಿ ಏನು ಕೊಟ್ಟಿದ್ದಾರೆ, ಇಲ್ಲಿ ಆರ್ಡರ್ಸ್ ಕೊಟ್ಟಿದ್ದಾರೆ. Insect order Lepidoptera, Coleoptera, Hemiptera, Orthoptera. So ಅಲ್ಲಿ ಟೇಬಲ್ 2ನಲ್ಲಿ, ಸೊ ನೆಕ್ಸ್ಟ್ ಟೇಬಲ್ನಲ್ಲಿ ಏನು ಕೊಟ್ಟಿದ್ದಾರೆ, ಟೈಪ್ಸ್ ಆಫ್ ಮೆಟಾಮಾರ್ಫಾಸಿಸ್ ಕೊಟ್ಟಿದ್ದಾರೆ. Hemimetabolous, holometabolous, paurometabolous, ametabolous. So ಈ ರೀತಿ ಕೊಟ್ಟಿದ್ದಾರೆ. ಪ್ಯೂರೋ ಮೆಟಬಾಲಸ್ ಮತ್ತು ಅಮೆಟಬೋಲಸ್ ಅಂತ ಕೊಟ್ಟಿದ್ದಾರೆ, ಅಮೆಟಾಬೋಲಸ್. ಸೊ ಇಲ್ಲಿ ನಾವು ಸರಿಯಾದ ಉತ್ತರವನ್ನ ಆಯ್ಕೆ 3 ಆಗುತ್ತೆ ಸರಿಯಾದ ಉತ್ತರ. ಸೊ A2 ಆಗುತ್ತೆ. ಈ ರೀತಿ ನಾವು ಮ್ಯಾಚ್ ಮಾಡಬೇಕು. ಲೆಪಿಡೋಪ್ಟೆರಾ ಏನಿದೆ ಹೋಲೋ ಮೆಟಬೋಲಸ್ ಆಗುತ್ತೆ. ಹಾಗೆ ಕೋಲಿಯೋಪ್ಟೆರಾ, ಸೊ ಕೋಲಿಯೋಪ್ಟೆರಾ ಕೂಡ ಹೋಲೋ ಮೆಟಬೋಲಸ್ ಆಗುತ್ತೆ. ಹಾಗೆ ಹೆಮಿಪ್ಟೆರಾ, ಸೊ C3 ಇದು ಪ್ಯೂರೋ ಮೆಟಬಾಲಸ್ ಆಗುತ್ತೆ. ಹಾಗೆ ಆರ್ಥೋಪ್ಟೆರಾ ಕೂಡ 3 ಆಗುತ್ತೆ, ಪ್ಯೂರೋ ಮೆಟಬಾಲಸ್ ಆಗುತ್ತೆ. ಈ ರೀತಿ ನಾವು ಮ್ಯಾಚ್ ಮಾಡಬೇಕಾಗತ್ತೆ. ಸೊ ಮ್ಯಾಚ್ the following ಅನ್ನ ನಿಮ್ಮ ಎಕ್ಸಾಮ್ನಲ್ಲಿ KPSCಲಿ ಕೇಳ್ತಾರೆ. ಸೊ ಮುಂದಿನ ಪ್ರಶ್ನೆ ನೋಡಿ. ಸೊ ಇದೊಂದು all of the above options ಇರುವಂಥ ಪ್ರಶ್ನೆ. Which of the following insects show complete metamorphosis? Butterfly, house fly, beetle, all of the above. So ಆಯ್ಕೆ 4 ಆಗುತ್ತೆ, all of the above. So usually all of the above 70% chances ಇರುತ್ತೆ. ಸೊ ಅದನ್ನು ಸ್ವಲ್ಪ ಗೆಸ್ ಮಾಡಿ ಅಥವಾ ಅಬ್ಸರ್ವ್ ಮಾಡಿ ಟಿಕ್ ಮಾಡಬೇಕು. ಸೊ ಮುಂದಿನ ಪ್ರಶ್ನೆ ನೋಡೋಣ. None of the above options ಇರುವಂತಹ ಪ್ರಶ್ನೆಗಳು. So none of the above options ಅನ್ನ 30% ಚಾನ್ಸಸ್ ಇರುತ್ತೆ. ಸೊ ಪ್ರಶ್ನೆ ಓದಿ, which of the following insects has hemimetabolous development? House fly, butterfly, mosquito, none of the above. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ, ನನ್ ಆಫ್ the above ಆಗುತ್ತೆ. ಸೊ ಈ ರೀತಿಯಾದಂಥ ಪ್ರಶ್ನೆಗಳೇನಿದೆ, ಸಿಂಪಲ್ ಪ್ರಶ್ನೆಗಳು ಹಾಗೆ ಡಿಫಿಕಲ್ಟ್ ಪ್ರಶ್ನೆಗಳಲ್ಲಿ statement based, match the following, all of the above, none of the above, ಇಂತಹ ಪ್ರಶ್ನೆಗಳನ್ನು kpsc ಅವರು ಫ್ರೇಮ್ ಮಾಡ್ತಾರೆ. ಸೊ ಇಂತಹ ಪ್ರಶ್ನೆಗಳನ್ನು ಈ ಒಂದು question bank ನಲ್ಲಿ, JOIN 2 LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ, ಪ್ರಾಕ್ಟೀಸ್ ಕೂಡ ಮಾಡ್ಬೋದು. ಸೊ ಅದರ್ವೈಸ್ ನೀವೇನಾದರೂ ಆಲ್ರೆಡಿ MCQಗಳನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಬೇರೆ ಕಡೆ ಅಥವಾ ಯಾವುದಾದ್ರೂ ಬುಕ್ಸಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ಸೊ ಈ ಒಂದು ಅಪ್ರೋಚನ್ನು ತಾವು ಅಡಾಪ್ಟ್ ಮಾಡ್ಕೋಬಹುದು ಅಂತ ಹೇಳ್ತಾ, ಸೊ ಇದಿಷ್ಟು ಇವತ್ತಿನ ಒಂದು ಕ್ವಿಕ್ ಮತ್ತು ಇನ್ಫಾರ್ಮೇಟಿವ್ ಡಿಸ್ಕಷನ್ ಆಗಿರುತ್ತೆ. ಇವತ್ತಿನ ಸೆಷನ್ನ ಕುರಿತು ಅಥವಾ ಇವತ್ತಿನ ಡಿಸ್ಕಷನ್ನ ಕುರಿತು ಏನಾದರೂ ಡೌಟ್ಸ್ಗಳಿತ್ತು, ತಮಗೇನಾದರೂ ಕ್ವಶನ್ಸ್ಗಳು ಇತ್ತು ಅಂತಂದ್ರೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.